ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Pavimahi. Welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟ್ ಆಗಿರೋ ಟಾಪಿಕ್ ಸಿಗ್ತಿದೆ. ಸೊ ಅದೇನಪ್ಪ ಅಂದರೆ, ಟೈಟಲ್ ನೋಡ್ತಿದ್ರೆ ಗೊತ್ತಿರುತ್ತೆ, ನಿಮ್ಮೆಲ್ಲರನ್ನ ಸ್ಯಾರಿ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಮದುವೆಗೆ ಮೊಟ್ಟ ಮೊದಲನೇ ಶಾಪಿಂಗ್ ಸ್ಟಾರ್ಟ್ ಆಯಿತು. ಇವತ್ತಿಂದ ನಿಮ್ಮನ್ನೆಲ್ಲ ಜೊತೆಗೆ ಕರೆದುಕೊಂಡು ಹೋಗ್ತೀನಿ, ಆವಾಗ ನೀವೇ ನೋಡೋರಂತೆ. ಇದೇನಪ್ಪ ಬೆಳಬೆಳಗ್ಗೆನೆ ಪವಿಮಹಿ ಅಡುಗೆ ಮನೆಗೆ ಬಂದಿದ್ದಾರೆ ಅನ್ಕೋತಿದ್ದೀರಾ? ನಾನು ಅಮ್ಮನ ಮನೆಗೆ ಬಂದಾಗ ಕೆಲಸ ಮಾಡೋದೇ ತುಂಬಾ ಕಡಿಮೆ. ಸಿಸ್ಟರ್ ಅವಳ ಬಾವಿ ಹಸ್ಬೆಂಡ್ಗೋಸ್ಕರ ಕ್ಯಾರೆಟ್ ಹಲ್ವಾ ಮಾಡಿದ್ದಾಳೆ. ಸೊ ಅದನ್ನು ಬಾಕ್ಸ್ಗೆ ಹಾಕೋತಿದ್ದೀನಿ ಅಷ್ಟೇ. ನಾನು ಬೇಗ ರೆಡಿಯಾಗಿದ್ದೆ, ಅವರೆಲ್ಲರೂ ರೆಡಿಯಾಗೋ ಅಷ್ಟರಲ್ಲಿ ನಾನು ಬಾಕ್ಸ್ಗೆ ಹಾಕೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿ ಏನು ಇನ್ನೂ ಮಾಡಿಲ್ಲ, ಸೊ ಅಲ್ಲೇ ತಿನ್ಕೊಂಡ್ರಾಯ್ತು ಅಂತ ಹೋಗ್ತಿದ್ದೀವಿ. ಆಮೇಲೆ ಅಮ್ಮ ಮತ್ತು ಪಾಪು ಮನೇಲೇ ಇರೋದ್ರಿಂದ ಅವರು ನಿಧಾನಕ್ಕೆ ಮಾಡ್ಕೋತಾರೆ. ನಾವು ರೆಡಿಯಾಗಿ ಹೋಗ್ತಿದ್ದೀವಿ, ಬನ್ನಿ ಶಾಪಿಂಗ್ಗೆ ಹೋಗೋಣ. ಸೊ ಇವಾಗ ಹೊರಟಿದ್ದೀವಿ, ಬಸ್ಸಲ್ಲೇ ಹೋಗ್ತಿದ್ದೀವಿ. ಯಾಕಂದರೆ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಬಿಗ್ ಅಮೌಂಟ್ನ ತಗೊಂಡು ಕಾರಲ್ಲಿ ಹೋಗೋದಕ್ಕೆ ಆಗಲ್ಲ, ಚೆಕ್ ಮಾಡ್ತಾರೆ ಪೊಲೀಸ್ ಅನ್ನೋ ಕಾರಣಕ್ಕೆ ಬಸ್ಸಲ್ಲಿ ಹೋಗ್ತಿದ್ದೀವಿ. ನಾನು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾವು ಬಂದಿದ್ದೀವಿ ಸಾಂಸ್ಕೃತಿಕ ನಗರಿ ನಮ್ಮ ಹೆಮ್ಮೆಯ ಮೈಸೂರಿಗೆ. ನಾವು ಯಾವುದೇ ಫಂಕ್ಷನ್ಸ್ ಲೈಕ್ ಹಬ್ಬ, ಮದುವೆ ಏನೇ ಆಗಿರ್ಬೋದು, ನಾವು ಮೈಸೂರಲ್ಲೇ ಶಾಪಿಂಗ್ ಮಾಡೋದು. ಶಾಪಿಂಗ್ ಅಂದ್ರೇ ತಲೆಯಲ್ಲಿ ಒಂದಷ್ಟು ಐಡಿಯಾ ಇರುತ್ತೆ. ಮೊದಲೇ ನಾವು ಪ್ಲ್ಯಾನ್ ಮಾಡ್ಕೋಬೇಕು, ಯಾವ ಕಲರ್ ಇದೆ ನಮ್ಮ ಹತ್ರ ಮತ್ತು ಯಾವ ಕಲರ್ ತಗೋಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ ಫುಲ್ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ನಾವು ಹಾಗೇ ಒಂದಷ್ಟು ಐಡಿಯಾನ ಮಾಡಿದ್ದೀವಿ. ಅಂದರೆ ನಮ್ಗೆ ಯಾವ ಕಲರ್ ಬೇಕು, ನಮ್ಮ ಹತ್ರ ಯಾವುದಿದೆ ಯಾವುದಿಲ್ಲ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ ಯಾವ ಕಲರ್ ತಗೋಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡೋಣ ಸ್ಯಾರಿ ಶಾಪಿಂಗ್ ಎಲ್ಲ ಹೇಗಾಗುತ್ತೆ, ಇವತ್ತು ಫುಲ್ ಡೇ ಯಾವ ರೀತಿ ಇರುತ್ತೆ ಅಂತ ನೀವೇ ನೋಡೋರಂತೆ. ಆ್ಯಂಡ್ ಇವಾಗ ಬಂದ್ವಿ ನಾವು ಶಾಪ್ ಹತ್ರ. ಆಟೋ ಇಳಿದ ಕೂಡಲೇ ಇಯರಿಂಗ್ ನೋಡಿದೆ, ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಒಂದೊಂದು ಒಂದೊಂದು ಡಿಸೈನ್ ಇತ್ತು. ಬಟ್ ತುಂಬಾ ಕಲೆಕ್ಷನ್ಸ್ ಇದೆ ಆಲ್ರೆಡಿ ಅಂತ ಸಿಸ್ಟರ್ಸು ತಗೊಳ್ಳೋಕ್ಕೆ ಬಿಡಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇವಾಗ ನಾವು ಮಾಮೂಲಿ ಶಾಪ್ಗೆ ಬಂದಿದ್ದೀವಿ, ನಾವು ರೆಗ್ಯುಲರಾಗಿ ಬರೋ ಅಂಥದ್ದು. ನಾವು ಅದೇ ಅದು ಬಿಟ್ಟು ಮನ್ನಾರ್ಸ್ ಮಾರ್ಕೆಟ್ ಸೈಡ್ ಹೋದರೆ ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ ತುಂಬಾ ಕರೀತಿರ್ತಾರೆ ಮೈಸೂರಲ್ಲಂತೂ. ಬಟ್ ಇದು ಸಪ್ರೇಟ್ ಇದೆ ಈ ಶಾಪ್, ಸೊ ಹಾಗಾಗಿ ಆ ರೀತಿ ಪ್ರಾಬ್ಲಮ್ಸ್ ಏನೂ ಇಲ್ಲ. ನಾವು ಬಂದಿರುವಂಥದ್ದು ಫೇಮಸ್ ಕರ್ನಾಟಕ ಸ್ಯಾರಿ ಸೆಂಟರ್. ಯಾವುದೇ ಫಂಕ್ಷನ್ಸ್ಗೆ ಬೆಸ್ಟ್ ಶಾಪ್ ಇದು ಅಂತಲೇ ಹೇಳ್ಬೋದು. ನೋಡಿ, ನಾವು 9:30ಗೆ ಹೋಗಿದ್ವಿ. ಸೊ ಶಾಪ್ ಫುಲ್ ಖಾಲಿ ಖಾಲಿ ಇತ್ತು, ಇನ್ನು ಯಾರೂ ಬಂದಿರಲಿಲ್ಲ. ಸೊ ನಮಗೆ ಸೆಲೆಕ್ಷನ್ ಮಾಡೋದಕ್ಕೆ ತುಂಬಾ ಈಸಿ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ವಿ ಸ್ಯಾರಿಗಳನ್ನು.
ನಾವು ಹೋಗುವಷ್ಟರಲ್ಲಿ ಹುಡುಗನ ಮನೆಯವರು ರೀಚ್ ಆಗಿದ್ರು, ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಎಲ್ಲರೂ ಸೇರಿ ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ತಿರ್ಬೋದು ಇಲ್ಲಿ ತೋರಿಸುವಂತಹ ಎಲ್ಲ ಸ್ಯಾರಿನೂ ರಿಸೆಪ್ಷನ್ ವೇರ್ ಸ್ಯಾರಿನೇ. ಸೊ ನೀವು ಏನಾದರೂ ನಿಮ್ಮ ಮನೆಯಲ್ಲಿ ಫಂಕ್ಷನ್ಸ್ ಇದೆ, ತುಂಬ ಗ್ರ್ಯಾಂಡ್ ಸ್ಯಾರಿ ತಗೋಬೇಕು ಅಂತಂದರೆ ಇಲ್ಲಿ ಬಂದು ವಿಸಿಟ್ ಮಾಡಿ. ಎಲ್ಲ ಕಲೆಕ್ಷನ್ ಸಖತ್ ಆಗಿದೆ. ಎಲ್ಲ ಒಂಥರ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಲ್ಲ ಆ ರೀತಿ ಕಲರ್ಸು, ಎಲ್ಲ ಕಲರ್ಸು ಅವೈಲೇಬಲ್ ಇತ್ತು. ಜಸ್ಟ್ ಯಾವ ರೀತಿ ನಮಗೆ ಸ್ಯಾರಿ ಬೇಕು ಅಂತ ಒಂದು ಫೋಟೋ ತೋರಿಸಿದ್ರೆ ಸಾಕಿತ್ತು, ಎಲ್ಲ ಥರ ಸ್ಯಾರಿನೂ ತೋರಿಸ್ತಿದ್ರು ಅವರು. ಸ್ಯಾರಿಗಳು ತೋರಿಸ್ತಿದ್ರೆ ಈ ಕಲರ್ ಯಾಕೆ ನಮ್ಮ ಹತ್ರ ಇಲ್ಲ, ಈ ಕಲರ್ ಯಾಕೆ ನಮ್ಮ ಹತ್ರ ಇಲ್ಲ ಅಂತ ನಮಗೆ ತುಂಬ ಕನ್ಫ್ಯೂಸನ್ ಆಗ್ತಿತ್ತು. ಅಷ್ಟು ಚೆನ್ನಾಗಿ ಕಲರ್ಸ್ಗಳಿತ್ತು ಸ್ಯಾರೀಸ್ಗಳೆಲ್ಲ. ನೀವು ಒಂದ್ಸಲ ಬಂದು ಇಲ್ಲಿಗೆ ವಿಸಿಟ್ ಮಾಡಿ. ನಾವು ತುಂಬ ಸ್ಯಾರೀಸ್ ನೋಡಿದ್ವಿ. ಅವ್ರ ಫ್ಯಾಮಿಲಿನೂ ಅಷ್ಟೇ, ನಿನಗೆ ಯಾವ್ದು ಇಷ್ಟ ಅದೇ ತಗೋ ಅಂತ ಹೇಳಿದರು ಸಿಸ್ಟರ್ಗೆ. ಬಟ್ ಅವ್ರಿಗೆ ಸ್ವಲ್ಪ ಡಾರ್ಕ್ ಕಲರ್ ತುಂಬಾ ಇಷ್ಟ ಇತ್ತು. ಸೊ ನನಗೂ ಅದೇ ಥರ ಡಾರ್ಕ್ ಕಲರ್ಸ್ ಇಷ್ಟ ಇತ್ತು. ಇದು ನೋಡಿ, ಒಂದು ಸೈಡು ಸ್ಮಾಲ್ ಬಾರ್ಡರ್ ಇದೆ, ಬಾಡಿ ಫುಲ್ ಫ್ಲವರ್ ಪ್ಯಾಟರ್ನ್ ಇದೆ, ಟ್ರೆಡಿಷ್ನಲ್ ಮ್ಯಾಂಗೋ ಬಾರ್ಡರ್, ಮತ್ತು ಲ್ಯಾವೆಂಡರ್ಗೆ ವೈನ್ ಬಾರ್ಡರ್, ವೈನ್ ಪಲ್ಲು, ವೈನ್ ಬ್ಲೌಸ್ ಬರುತ್ತೆ. ಟಿಶ್ಯೂ ಸ್ಯಾರೀಸ್ ಇವಾಗಂತೂ ತುಂಬ ಟ್ರೆಂಡ್ ಇತ್ತು. ಸೊ ಟಿಶ್ಯೂ ಸ್ಯಾರೀಸ್ ಕೂಡ ಇತ್ತು. ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ನೀವು ಒಂದ್ಸಲ ಬನ್ನಿ. ಪಿಂಕು ಬ್ಲೂ ಕಾಂಬಿನೇಷನ್ ಸ್ಯಾರಿ ನನ್ನ ಹತ್ರ ಅಥವಾ ಶ್ವೇತನ ಹತ್ರ ತುಂಬಾ ಇದೆ. ಸೊ ಹಾಗಾಗಿ ಶ್ವೇತಾಗೆ ಇದನ್ನು ಬಿಟ್ಟು ಬೇರೆ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಇನ್ನು ರೆಡ್ಡು ಕಾಮನ್ ಆಗಿ ಎಲ್ಲರೂ ರಿಸೆಪ್ಷನ್ಗೆ ತಗೋತಾರೆ. ಸೊ ಅದು ಬೇಡ ಅಂದ್ಕೊಂಡ್ವಿ. ತುಂಬ ಯೋಚನೆ ಮಾಡಿ ಹುಡ್ಕಾಡಿ 4 ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ಅವಳು ಲೆಹಂಗಾ, ಗೌನ್ ಮತ್ತು ಆ ಥರದ್ದು ಏನೂ ತಗೊಳ್ಳಲ್ಲ, ನೈಟು ಮತ್ತು ಡೇ ಎರಡೂ ಟೈಮ್ ಸ್ಯಾರಿನೇ ತಗೊಂಡು ರಿಸೆಪ್ಷನ್ಗೆ. ಹಾಗಾಗಿ ಆ ಶೇಡ್ ಈ ಶೇಡ್ ಅಂತ ನೋಡೋ ಅಷ್ಟರಲ್ಲಿ ಪಾಪ ಹುಡುಗ ಮತ್ತು ನಮ್ಮ ತಂದೆ ಮತ್ತು ಅವ್ರ ತಂದೆ, ಅವ್ರ ಚಿಕ್ಕಪ್ಪ ಎಲ್ರಿಗೂ ಸಾಕಾಗೇ ಹೋಯಿತು. ಗಂಡಸರಿಗೆ ಏನು ಗೊತ್ತಿರುತ್ತೆ ಅಲ್ವಾ ಸ್ಯಾರಿ ಶಾಪಿಂಗ್ ಬಗ್ಗೆ. ಅವ್ರಿಗೆ ಸುಮ್ಮನೆ ಕೂತ್ಕೊಂಡಿದ್ರು. ನಮ್ಮನ್ನು ಏನೂ ಕೇಳಬೇಡಿ, ನಿಮಗೆ ಯಾವ್ದು ಬೇಕು ಅದನ್ನು ತಗೊಳ್ಳಿ ಅಂತ ಸುಮ್ಮನೆ ನೋಡ್ತಾ ಕೂತಿದ್ರು ಪಾಪ. ನಾವು ಎಷ್ಟು ಸ್ಯಾರಿ ನೋಡಿದ್ವಿ ಅಂದರೆ ಪಾಪ ಅವರು ಪಾಪ ತುಂಬ ಸ್ಯಾರಿ ತೋರಿಸಿದ್ರು. ಬಟ್ ತೋರಿಸೋದಕ್ಕೆ ಅಂತೂ ನಂಬರ್ 1 ಕರ್ನಾಟಕ ಸ್ಯಾರಿ ಅಂತಲೇ ಹೇಳ್ಬೋದು. ನನ್ನ ಮದುವೆಯಲ್ಲೂ ಕೂಡ ನಾವು ಇಲ್ಲೇ ತಗೊಂಡಿದ್ವಿ. ಮೈಸೂರಿಗೆ ಬೆಸ್ಟ್ ಶಾಪ್ ಇದು ಅಂದರೂ ತಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿ ಸ್ಯಾರಿನ ತೋರಿಸ್ಕೊಡ್ತಾರೆ. ನಮಗೆ ಯಾವ ಸ್ಯಾರಿನ ಬೇಕು ಅದನ್ನು ನೋಡಿ ನಾವು ತಗೋಬೋದು. ಸೊ ಈ ರೀತಿಯಾಗಿ ನಾವು ಸ್ಯಾರಿ ಶಾಪಿಂಗ್ ಮಾಡಿದ್ವಿ. ಕೊನೆಗೆ 4 ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ. ಓಕೆ, ಇವಾಗ ಒಂದಷ್ಟು ಸ್ಯಾರಿನ ನಾವು ರಫ್ ಸೆಲೆಕ್ಟ್ ಏನು ಮಾಡ್ಕೊಂಡಿದ್ವಿ ಶ್ವೇತಾದು, ಆ ಸ್ಯಾರಿ ಡ್ರೆಪ್ಪಿಂಗ್ ಸೆಷನ್ ಸ್ಟಾರ್ಟ್ ಆಗಿದೆ ಇವಾಗ. ಲೈಕ್ ನಾವು ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅಂಥ ಸ್ಯಾರೀಸ್ನ ಇವರು ವೇರ್ ಮಾಡಿ ತೋರಿಸಿದ್ರು. ಇಲ್ಲಿ ವೇರ್ ಮಾಡಿ ತೋರಿಸುವಷ್ಟು ಸ್ಯಾರಿನ ಬೇರೆ ಎಲ್ಲೂ ತೋರಿಸೋದಿಲ್ಲ, ಒಂದು 2ರಿಂದ 3 ಅಷ್ಟೇ ತೋರಿಸ್ತಾರೆ. ಸೊ ಆ ವಿಚಾರದಲ್ಲಿ the best shop ಅಂತಲೇ ಹೇಳ್ಬೋದು ಈ ಕರ್ನಾಟಕ ಸ್ಯಾರಿ ಸಿಲ್ಕ್. ಇದು ಜೂಗೆ ಹತ್ರನೇ ಇದೆ, ಜೂ ಪಕ್ಕ ಇದೆ ಈ ಶಾಪು. ಯಾರಾದರೂ ಬೇಕಿದ್ರೆ ನೀವು ಆರಾಮವಾಗಿ ಹೋಗಿ ಈ ಶಾಪಲ್ಲಿ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರ್ಬೋದು ನೋಡಿ, ನೀಟಾಗಿ ಚೆನ್ನಾಗಿ ವೇರ್ ಮಾಡಿ ತೋರಿಸ್ತಾರೆ ಇಲ್ಲಿ. ಹಾಗೆಯೇ ನಂದು ಯೂಟ್ಯೂಬ್ ಚಾನಲ್ ಇದೆ ಈ ಥರ ಅಂತ ಹೇಳಿ ನಾನು ಪರ್ಮಿಷನ್ ತಗೊಂಡು ವಿಡಿಯೋನ ಮಾಡಿದೆ. ಸೊ ಈ ರೀತಿ ವಿಡಿಯೋ ಮಾಡೋದಕ್ಕೆ ಯಾವುದೇ ಶಾಪ್ಗಳಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ನಾವು ಒಂದೆರಡು ಬೇರೆ ಶಾಪ್ಗಳಲ್ಲಿ ನೋಡಿದ್ವಿ ಮುಂಚೆನೇ ಲಾಸ್ಟ್, ಆವಾಗ ಅಲ್ಲಿ ಪರ್ಮಿಷನ್ ಕೊಟ್ಟಿರಲಿಲ್ಲ. ನೋಡಿ, ಇಲ್ಲಿ ಪರ್ಮಿಷನ್ ಕೊಟ್ಟರು, ಯೂಟ್ಯೂಬ್ ಚಾನಲ್ ಇದೆ ಈ ಥರ ಅಂತ ಹೇಳಿದ್ದಕ್ಕೆ ಪರ್ಮಿಷನ್ ಕೊಟ್ಟು ವಿಡಿಯೋ ಎಲ್ಲ ಮಾಡಿ ಅಂತ ಹೇಳಿದರು. ಬೇರೆ ಶಾಪ್ಗಳಲ್ಲಿ ಜಸ್ಟ್ ವಿಡಿಯೋ ಕಾಲ್ ಮಾಡಿ ನಾವು ತೋರಿಸ್ಬೋದು ಅಷ್ಟೇ. ಬೇರೆಯವ್ರಿಗೆ ಏನಾದರೂ ತೋರಿಸ್ಬೇಕಾದ್ರೆ ನಾವು ವಿಡಿಯೋ ಮಾಡೋದಾಗಲಿ ಅಥವಾ ಫೋಟೋ ತೆಗೆಯೋದಾಗಲಿ ಅದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಸೊ ಅದಕ್ಕೆ ಎಲ್ಲ ಹೋಲಿಸ್ಕೊಂಡ್ರೆ ಈ ಶಾಪ್ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಸ್ಟಾಫ್ಸು ಅಷ್ಟೇ ತುಂಬಾ ಮೆಂಬರ್ಸ್ ಇದ್ದಾರೆ ಇಲ್ಲಿ. ಚೆನ್ನಾಗಿ ಕಲೆಕ್ಷನ್ಸ್ ಕೂಡ ಇದೆ. ಹಾಗೆಯೇ ನೀಟಾಗಿ ನಮಗೆ ಸ್ಯಾರಿನ ತೋರಿಸ್ತಾರೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇವಾಗ ನ್ಯೂ ಟ್ರೆಂಡು ಅಥವಾ ರನ್ನಿಂಗಲ್ಲಿ ಯಾವ ಸ್ಯಾರಿ ಬಂದಿದೆ ಅದನ್ನು ಚೆನ್ನಾಗಿ ತೋರಿಸಿ, ಯಾವುದು ಜಾಸ್ತಿ ರನ್ನಿಂಗ್ ಇದೆ ಸ್ಯಾರಿ ಅಂತ ಕೇಳಿದ್ದಕ್ಕೆ ತುಂಬ ಸ್ಯಾರೀಸ್ನ ತೋರಿಸಿದ್ರು. ಇನ್ಸ್ಟಾಗ್ರಾಮಲ್ಲಿ ಯಾವುದಾದ್ರೂ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನಾವು ಬೇಕಿದ್ರೆ ಮುಂಚೆನೇ ಅದ್ರ ಫೋಟೋ ತೋರಿಸಿದ್ರೆ ಸಾಕು, ಆ ಸ್ಯಾರಿನ ತೋರಿಸ್ತಿದ್ರು. ನಾವು ಅದೇ ಥರ ಒಂದೆರಡು ಫೋಟೋಸ್ನ ಇಟ್ಕೊಂಡಿದ್ವಿ ನಾವು ಸ್ಕ್ರೀನ್ಶಾಟ್ ತೆಗೆದು. ಆ ಫೋಟೋನ ತೋರಿಸಿ ಕೂಡ ನಾವು ಒಂದೆರಡು ಸ್ಯಾರಿಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನೋಡೋರಂತೆ ನೀವು ಯಾವ ಸ್ಯಾರಿನ ತಗೊಂಡ್ಲು, ಇಲ್ಲಿ ನಾವು ವೇರ್ ಮಾಡುವಂಥ ಸ್ಯಾರಿ ಆಗಿರ್ಬೋದು ಅಥವಾ ಕೆಳಗಡೆ ನೋಡಿರುವಂಥ ಸ್ಯಾರಿ ಆಗಿರ್ಬೋದು, ಅಲ್ಲಿ ಒಂದಷ್ಟು ಸ್ಯಾರಿನ ತಗೊಂಡಿದ್ದಾಳೆ. ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಸ್ಯಾರಿ ತಗೊಂಡಿದ್ದಾಳೆ ಅಂತ. ಶಾಪಲ್ಲಿ ಬೇಗನೆ ಹೋಗಿರೋದ್ರಿಂದ ಜನ ಎಲ್ಲ ಕಡಿಮೆ ಇದ್ದರು ಅನ್ನೋ ರೀಸನ್ಗೆ ನಾವು ತುಂಬಾ ಆರಾಮವಾಗಿ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇಷ್ಟು ನಿಧಾನಕ್ಕೆ ಇಷ್ಟು ಟೈಮ್ ತೊಗೊಂಡು ಯಾವ ಶಾಪಲ್ಲೂ ತೊಗೊಳ್ದಿಕ್ಕೆ ಆಗೋದಿಲ್ಲ, ಅಷ್ಟು ಸ್ಯಾರಿನ ವೇರ್ ಮಾಡಿ ತೋರಿಸಿದ್ರು. ನೋಡಿ, ತುಂಬಾ ವೆರೈಟೀಸ್ ಇತ್ತು, ತುಂಬ ಕಲರ್ಸ್ ಇತ್ತು, ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ಇವಾಗ ಏನು ರನ್ನಿಂಗಲ್ಲಿದೆ ಆ ಥರ ಸ್ಯಾರಿನ ತೋರಿಸ್ತಿದ್ರು. ಹಾಗೂ ಹೀಗೂ ಮಾಡಿ 4 ಸ್ಯಾರಿ ಫೈನಲೈಸ್ ಮಾಡಿದ್ವಿ. ಹುಡುಗಿ ಸ್ಯಾರಿ ಫೈನಲ್ ಆದ ನಂತರ ಮತ್ತೆ ಇನ್ನೂ 2 ಸ್ಯಾರಿ ತಗೋಬೇಕಿತ್ತು, ಬೀಗರ್ ಸ್ಯಾರಿ. ಇದನ್ನು ನೋಡ್ತಿದ್ದೀವಿ. ನಾನು ಪಾಪುನ ಮನೆಯಲ್ಲೇ ಬಿಟ್ಟು ಬಂದಿರೋದ್ರಿಂದ ಅಮ್ಮ ಬಂದಿರಲಿಲ್ಲ. ಸೊ ಹಾಗಾಗಿ ಅವ್ರ ಸ್ಯಾರಿನ ನಾನೇ ಸೆಲೆಕ್ಟ್ ಮಾಡಬೇಕಿತ್ತು. ಸೊ ಹಾಗಾಗಿ ಸೆಲೆಕ್ಟ್ ಮಾಡ್ತಿದ್ದೀವಿ ಇದನ್ನು. ಶ್ವೇತಾಗೆ ಸ್ಯಾರಿ ತಗೊಳ್ಳೋ ಅಷ್ಟರಲ್ಲೇ 12 o'clock ಆಗೋಗಿತ್ತು ಆಲ್ಮೋಸ್ಟು. ಸೊ ಟೈಮ್ ಆಗಿರೋದ್ರಿಂದ ಅಂಗಡಿ ಅಂತೂ ಫುಲ್ ಆಗಿತ್ತು, ಎಲ್ಲೂ ಕಾಲಿಡೋದಕ್ಕೆ ಜಾಗ ಇರಲಿಲ್ಲ. ಮತ್ತೆ ಯಾವ್ದು ತಗೊಳ್ಳೋದು ಅಂತ ಮತ್ತೆ ಹುಡ್ಕಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲೂ ಅಷ್ಟೇ ತುಂಬಾ ನೋಡಿದ್ವಿ.
ಇದು ವೇರ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ, because ಮದುವೆ ಹುಡುಗಿಗಷ್ಟೇ ವೇರ್ ಮಾಡಿ ತೋರಿಸ್ಬೋದು. ಸೊ ಹಾಗಾಗಿ ಮೈ ಮೇಲೆ ಹಾಕಿ ನೋಡ್ತಿದ್ವಿ. ಅಮ್ಮನಿಗೆ ಅಷ್ಟು ಗ್ರ್ಯಾಂಡ್ ಸ್ಯಾರಿ ಇಷ್ಟ ಆಗೋದಿಲ್ಲ, ಸಿಂಪಲ್ಲಾಗಿ ಸಾಫ್ಟಾಗಿ ಇರಬೇಕು ಅವರಿಗೆ. ಸೊ ಹಾಗಾಗಿ ಇಬ್ಬರು ಬಿಗ್ ಬಿಗರು ಒಂದೇ ಥರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಆ ಸೇಮ್ ಸ್ಯಾರಿ ಬಾರ್ಡರ್ ಅಷ್ಟೇ ಚೇಂಜ್ ಇರೋದು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ನನಗೆ ಮತ್ತು ನನ್ನ ಎರಡನೇ ಸಿಸ್ಟರು ಕೂಡ ಆ ಹುಡುಗನ ಮನೆಯವರು ಸ್ಯಾರಿ ಕೊಡಿಸಿದ್ರು, ಹಾಗಾಗಿ ಅದನ್ನು ಕೂಡ ತಗೊಂಡ್ವಿ. ಇಷ್ಟು ಸ್ಯಾರಿನ ನೋಡಿ ನೋಡಿ ಕೊನೆಗೆ ಒಂದಷ್ಟು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ. ಯಾವ ಸ್ಯಾರಿ ತೊಗೊಂಡ್ವಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಊಟ ಟೈಮ್ ಆಗಿತ್ತು ಅಂತ ಊಟ ಮುಗಿಸಿ ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆನಂತರ ನಾವು ಇಲ್ಲಿ ಯುವರಾಜ ಸಿಲ್ಕ್ ಹೌಸ್ಗೆ ಬಂದಿದ್ದೀವಿ. ನೀವು ನೋಡ್ತಿರ್ಬೋದು, ಇದು ಹೊಸದಾಗಿ ಓಪನ್ ಆಗಿರುವಂತಹ ಒಂದು ಶಾಪು. ನನ್ನ ಸಿಸ್ಟರ್ಗೆ ಲೆಹಂಗಾ ತೊಗೊಳಕ್ಕೆ ಅಂತ ಇಲ್ಲಿ ಬಂದ್ವಿ. ಒಂದ್ಸಲ ಟ್ರೈ ಮಾಡೋಣ, ಇಲ್ಲಿ ಒಂದ್ಸಲ ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ನೋಡಿದ್ವಿ, ಬಟ್ ಕಲೆಕ್ಷನ್ಸ್ ತುಂಬಾ ಇದ್ದಾವೆ, ಬಟ್ ಸರಿಯಾಗಿ ತೋರಿಸ್ತಿರ್ಲಿಲ್ಲ. ಅದು ಅಲ್ಲದೆ ಫೋಲ್ಡರಲ್ಲಿ ಇಟ್ಟಿರ್ತಾರೆ, ನಾವು ದೂರದಿಂದಲೇ ನೋಡಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಅವರೇ ತೋರಿಸೋದಿಲ್ಲ. ಸೊ ಹಾಗಾಗಿ ಅಷ್ಟು ನಮಗೆ ಕಂಫರ್ಟಬಲಾಗಿ ತೊಗೊಳಕ್ಕಾಗಲಿಲ್ಲ. ಹೋಗಿ ನೋಡಿದ್ವಿ, ಒಂದಷ್ಟು ಸ್ಯಾರಿ ಮತ್ತು ಗೌನ್ಸ್ ಲೆಹಂಗಾ ನೋಡಿದ್ವಿ, ಬಟ್ ನಮಗೆ ಇಷ್ಟ ಆಗಲಿಲ್ಲ. ಶಾಪ್ ಮಾತ್ರ ತುಂಬಾ ದೊಡ್ಡದಾಗಿದೆ, ಬಟ್ ನಾವೇನು ಅಷ್ಟು ಏನು ತಗೊಳ್ಳಿಲ್ಲ. ವಾಪಸ್ ಬಂದ್ವಿ, ಒಂದು ಹಾಫ್ ಆನ್ ಅವರ್ಗೆ ವಾಪಸ್ ಬಂದ್ವಿ. ಓಕೆ, ನೆಕ್ಸ್ಟ್ ನಾವು ಇವಾಗ ಹುಡುಗ ಹುಡುಗಿಗೆ ಗೋಲ್ಡ್ ಶಾಪಿಂಗ್ಗೆ ಬಂದಿದ್ದೀವಿ. ಅದು ಗಣೇಶ ಜ್ಯುವೆಲರ್ ಅಂತ. ಇಲ್ಲಿ ವಿಡಿಯೋ ಫೋಟೋ ಯಾವುದಕ್ಕೂ ಪರ್ಮಿಷನ್ ಇರಲಿಲ್ಲ. ಯಾವುದೇ ಗೋಲ್ಡ್ ಶಾಪಲ್ಲೂ ಅದು ಪರ್ಮಿಷನ್ ಕೊಡೋದಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಯಾವುದೂ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಆ ಗೋಲ್ಡ್ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಆದ ನಂತರ ರೆಡಿ ಮಾಡೋದಕ್ಕೆ ಹೇಳಿ ಮನೆಗೆ ಬರೋ ಅಷ್ಟರಲ್ಲಿ ಒಂದು 9 o'clock ಆಗಿಬಿಟ್ಟಿತ್ತು. ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇದಾಗಿತ್ತು ನಮ್ಮ ಇಡೀ ದಿನದ ಶಾಪಿಂಗ್. ಅಂತೂ ಇಂತೂ ಮದುವೆ ಹುಡುಗಿ ಶಾಪಿಂಗ್ ಆಲ್ಮೋಸ್ಟ್ ಮುಗೀತು. ಮದುವೆ ಹುಡುಗಿ ಶಾಪಿಂಗ್ ಎಲ್ಲ ಮುಗಿದ್ರೆ ಒಂದು ದೊಡ್ಡ ತಲೆ ಭಾರ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಅದೆಲ್ಲ ಮುಗೀತು ಆಲ್ಮೋಸ್ಟು. ಇನ್ನು ನಮ್ಮ ಮನೆದು ಬೇರೆ ಶಾಪಿಂಗ್ ಇದೆ. ಇವಾಗ ನಾವು ಯಾವ ಸ್ಯಾರಿ ತೊಗೊಂಡ್ವಿ ಅಂತ ನಾನು ತೋರಿಸೋದಿಲ್ಲ, ನೀವು ಗೆಸ್ ಮಾಡಿ ಯಾವ ಸ್ಯಾರಿ ತೊಗೊಂಡಿದ್ದೀವಿ ಅಂತ. ಸೊ ಫ್ರೆಂಡ್ಸ್, I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹೊಸದಾಗಿ ಅಪ್ಲೋಡ್ ಮಾಡಿದ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, thanks for watching. Bye.